ನಾಡಿನ ಸರ್ವ ಜನತೆಗೆ ಪವಿತ್ರ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ದಾದಾಪೀರ್ ನದಿಮುಲ್ಲಾ, ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರು, ದಾಂಡೇಲಿ. ನಾಡಿನ ಸರ್ವ ಜನತೆಗೆ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನಾಳೆ ನಡೆಯಲಿರುವ ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೆಗೆ ಆಗಮಿಸಲಿರುವ ಸರ್ವ ಭಕ್ತಾಭಿಮಾನಿಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ದಾದಾಪೀರ್ ನದಿಮುಲ್ಲಾ, ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರು, ದಾಂಡೇಲಿ.
ನಾಡಿನ ಸಮಸ್ತ ಜನರಿಗೆ ದಸರಾ ಹಬ್ಬದ ಹಾರ್ದಿಕವನ್ನು ಶುಭಾಶಯವನ್ನು ಕೋರುತ್ತಾ, ನಾಳೆ ನಡೆಯುವ ದಾಂಡೋಲೆಪ್ಪ ಗ್ರಾಮ ದೇವರಾದ ದಾಂಡೋಲೆಪ್ಪನ ಜಾತ್ರೆಯ ಹಬ್ಬದಂದು ಎಲ್ಲರೂ ಶಾಂತಿ ರೀತಿಯಿಂದ ದಾಂಡೋಲೆಪ್ಪನ ಜಾತ್ರೆಯನ್ನು ಹೋಗಿ ಹೋಗಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ದಾಂಡೋಲೆಪ್ಪನ ಜಾತ್ರೆಗೆ ಆಗಮಿಸುವ ಎಲ್ಲರಿಗೂ ಸ್ವಾಗತ. ಅದೇ ಥರದ ನಮ್ಮ ಎಸ್ಕೋಸ್ ಪೇಪರ್ ಮೇಲಿನ ಏನು ರಾವಣನ್ನು ಸುಡ್ತಾರೋ ಅದನ್ನು ವೀಕ್ಷಣೆ ಮಾಡುವ ಎಲ್ಲರಿಗೂ ಸ್ವಾಗತ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.